ರಾಯಬಾಗ ತಾಲೂಕಿನ ಸುಕ್ಷೇತ್ರ ಮುಗಳಖೋಡ ಪೂಜ್ಯ ಯಲ್ಲಾಲಿಂಗ ಅಜ್ಜನವರ ಶ್ರೀಮಠದಲ್ಲಿ ನವರಾತ್ರಿ ಹಬ್ಬದ ಏಳನೇ ದಿನದ ಪ್ರಯುಕ್ತ ಶ್ರೀ ದುರ್ಗಾ ಮಾತೆಯ ಮೂರ್ತಿಗೆ ವಿಶೇಷ ಪೂಜಾ ಅಲಂಕಾರ ಜರುಗಿತು. ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಅಪ್ಪಾಜಿಯವರ ಮಾರ್ಗದರ್ಶನದಂತೆ ಶ್ರೀ ದುರ್ಗಾದೇವಿಯ ಮೂರ್ತಿ ಪ್ರತಿಷ್ಠಾಪಿಸಿ ಪ್ರತಿದಿನ ವಿವಿಧ ಬಣ್ಣಗಳ ವಸ್ತ್ರಾಭರಣಗಳಿಂದ ಅಲಂಕರಿಸಲಾಗುತ್ತೆ. ಪೂಜ್ಯರು ಪ್ರತಿದಿನ ದುರ್ಗಾಮಾತೆಗೆ ವಿಶೇಷ ಪುಷ್ಪಗಳಿಂದ ಅಲಂಕಾರ ಮಾಡಿ ಮಂತ್ರ ಪಠಣೆ ಮಾಡುತ್ತಾರೆ. ಅಪ್ಪಾಜಿ ಮಹಿಳಾ ಸಂಘದ ವತಿಯಿಂದ ಸುಮಂಗಲಿಯರಿಗೆ ಹೂವಿನ ದಂಡಿ ಕಟ್ಟಿ ಉಡಿ ತುಂಬುವ ಕಾರ್ಯಕ್ರಮ ನೆರವೇರಿಸಿದ್ರು.
ಸಕ್ಕರೆ ತುಪ್ಪ ಕಾವಲಿ ಎರೆಯುತ್ತ ಶುಕ್ರವಾರ ದಿನ ಸಕ್ಕರೆ ತುಪ್ಪ.
ಅರೇ ನಮ್ಮನೆತನದ ಹರಳಿ ಕಂಕಣ ಗುಂಡು ಕರದಲ್ಲಿ ಹೊಳೆಯುತ್ತ, ಹರಳಿ ಕಂಕಣ ಗುಂಡು ಕರದಲ್ಲಿ.
ಓಂ ಕ್ಷಯಾಹೀನಾಯ ನಮಃ.
ಓಂ ಕಾಳಿದೇವಿಯೇ ನಮಃ.
ಓಂ ಕ್ಷರಾತೀರ್ಥಾಯ ನಮಃ.
ಓಂ ಕಾಳಿದೇವಿಯೇ ನಮಃ.
ಓಂ ಕ್ಷಪಾಯೇ ನಮಃ.
ಓಂ ಕಾಳಿದೇವಿಯೇ ನಮಃ.
ಓಂ.
ಮುರುಘರಾಜೇಂದ್ರ ಅಪ್ಪಾಜಿಯವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಒಂಬತ್ತು ದಿವಸಗಳ ಕಾಲ ನವರಾತ್ರಿಯನ್ನು ಅಪ್ಪಾಜಿಯವರು ಆಚರಿಸ್ತಾ ಬಂದಿದ್ದರು. ಆದ ಕಾರಣ ಜಡ್ಗಾ ಕ್ಷೇತ್ರದಲ್ಲಿ ಅಪ್ಪಾಜಿಗಳು ನವರಾತ್ರಿಯನ್ನು ಆಚರಿಸುವುದರಿಂದ ನಾವು ಎಲ್ಲ ಶ್ರೀಮಠದ ಮಹಿಳಾ ಕಾರ್ಯಕರ್ತರು, ಆ ಊರಿನ ಗಣ್ಯರು ಎಲ್ಲರೂ ಸೇರಿ ಈ ಮಠದಲ್ಲಿ, ಮುಗಳಖೋಡ ಮಠದಲ್ಲಿ ಅಪ್ಪಾಜಿಗಳ ನಮಗೆ ಎಲ್ಲ ಏನು ಇದು ತಿಳಿಸ್ಕೊಟ್ಟಾರು ಮಾಡ್ರಿ ಅಂತ ಹೇಳಿ, ಆ ಪ್ರಕಾರ ನಾವು ದೇವಿಯ ಪ್ರತಿಷ್ಠಾಪನೆಯನ್ನು ಒಂಬತ್ತು ದಿವಸ ದಿವಸಗಳ ಕಾಲ ಮಾಡ್ತೀವಿ. ಆದರೆ ಒಂಬತ್ತು ದಿವಸಗಳ ಕಾಲ ಮಾಡ್ರು, ಆದ್ರೆ ನಮ್ಮ ಎಲ್ಲ ಮಹಿಳಾ ಕಾರ್ಯಕರ್ತರು ಹೆಂಗದಾರಂದ್ರೆ, ನಾವು ಮಹಿಳಾ ಕಾರ್ಯಕರ್ತರು ಸೇರಿ ಒಂದು ದಿವಸ ಎಲ್ಲರೂ ತುಂಬ್ತೀವಿ. ಆದ್ರೆ ನಮ್ಮ ಊರಲ್ಲಿ ಎಲ್ಲ ಹಿರಿಯರು ಮತ್ತು ಗಣ್ಯರು, ಎಲ್ಲ ಊರಿನ ನಾಗರಿಕರು ಎಲ್ಲರೂ ಸೇರಿ ಒಂದೊಂದು ದಿವಸ ಒಂದೊಂದು ದಿವಸ ಹತ್ತು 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 ಜನ ಆಗ್ತಾರೆ, ಒಂದೊಂದು ದಿವಸ ಅದಕ್ಕಿಂತ ಕಡಿಮೆ ಆಕ್ಕಾರು, ಹೆಚ್ಚು ಆಕ್ಕಾರು. ಎಲ್ಲ ಮಂದಿನ ಕರ್ಕೊಂಡು ನಾವು ಈ ನವರಾತ್ರಿಯನ್ನು ಆಚರಣೆ ಮಾಡ್ತೀವಿ.
ಇವತ್ತಿನ ವಿಶೇಷ.
ಇವತ್ತಿನ ವಿಶೇಷ ಅಂದ್ರೆ ನಾವು ಮಹಿಳಾ ಕಾರ್ಯಕರ್ ಪ್ರತಿ ವರ್ಷದಂತೆ ಮಹಿಳಾ ಕಾರ್ಯಕರ್ತರು ಎಲ್ಲರೂ ಸೇರಿ ಒಂದು ದಿವಸ ಇಟ್ಕೋತೀವಿ. ಆದ್ರೆ ಪ್ರತಿದಿನ ಒಬ್ಬೊಬ್ರು ಇಟ್ಕೋತಾರೋ. ಆದ್ರೆ ಈ ವಿಶೇಷ ಅಂದ್ರೆ ನಮ್ಮ ಮಹಿಳೆಯರ ಒಗ್ಗಟ್ಟನ್ನು ನಾವು ಅಂಬಾ ಭವಾನಿ ಸ್ತ್ರೀ ಆದ ಆದದ್ರಿಂದ ನಾವೆಲ್ಲರೂ ಸೇರಿ ಮಹಿಳೆಯರು ಅವ್ರಿಗೆ ಗೌರವ ಕೊಡ್ಬೇಕಂತ ಹೇಳಿ ಎಲ್ಲರೂ ಒಂದು ದಿವಸ ಈ ಪೂಜೆಯನ್ನು ಮಾಡ್ತೀವಿ ಮಾಡ್ತೀವಿ. ಪ್ರತಿಯೊಬ್ಬ ಮಹಿಳೆಯರಿಗೆ ದಂಡಿ, ಬ್ಲೌಸ್ ಪೀಸು, ಉಡಿ ತುಂಬ ಸಾಮಗ್ರಿಗಳನ್ನು, ಅರಿಶಿನ, ಕುಂಕುಮ ಎಲ್ಲರಿಗೂ ನಾವು ಮ ಶ್ರೀಮಠದ ವತಿಯಿಂದ ಎಲ್ಲರೂ ಕೊಡ್ತೀವಿ. ಪ್ರತಿ ಒಂದನೇ ದಿವಸ ಹಿಡಿದು ಒಂಬತ್ತನೇ ದಿವಸ ತನಕ ಎಲ್ಲ ಪೂಜೆಗಳನ್ನು ಮಾಡ್ತೀವಿ. ಆದ್ರೆ ನವದುರ್ಗಿಯರಿಗೆ ಒಂಬತ್ತನೇ ದಿವ್ಸಕ್ಕೆ ನವದುರ್ಗಿಯರನ್ನ ಒಂಬತ್ತು ಜನ ಸಣ್ಣ ಮಕ್ಕಳನ್ನು ಉಡಿ ತುಂಬಿ ಆ ಕಾರ್ಯಕ್ರಮವನ್ನು ಮುಗಿಸ್ತೀವಿ.
ನನ್ನ ಹೆಸರು ಅನ್ನಪೂರ್ಣ ಸಿದ್ದರಾಮ್ ಎರಡೈತಿ.
ಇನ್ನು ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತಸ ಮತ್ತು ಸಂಭ್ರಮದಿಂದ ದೇವಿಯ ಆರಾಧನೆಯನ್ನ ಪಾಲ್ಗೊಂಡ ಮಹಿಳೆಯರು. ಇದೇ ಸಂದರ್ಭದಲ್ಲಿ ಮಂಗಳಾ ಪನದಿ, ಲತಾ ಹುದ್ದಾರ್, ರೂಪಾ ಮನಗುಳಿ, ಶಕುಂತಲಾ ಕೂಲಿಗೌಡ, ರಾಜಶ್ರೀ ಚಿಮ್ಮಡ್, ಸುರೇಖಾ ಕಟಗಿ, ದೀಪಾ ಉಮರಾಣಿ ಉಪಸ್ಥಿತರಿದ್ದರು. Vittala Badigera, Victory nine TV, Raybag.